ಸರ್ ಮುಗ್ದೆ ಆಯ್ತು ಬಿಡಿ. ಓಕೆ, ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ಎಲ್ಲರೂ ಹೇಳ್ದಂಗೆ ರಾಜೇಶ್ ಅಂದರೆ ನಂಗೆ ತುಂಬ ತುಂಬ ವರ್ಷದಿಂದ ಪರಿಚಯ. ಆ್ಯಂಡ್ ಏನಂದರೆ, ಸಿ ಎ ಇಂದ ಅವ್ರಿಗೆ ಸಿನಿಮಾ ಟಚ್ ಆಗಿರೋದ್ಕಿಂತ ಅವ್ರಿಗೆ ಮುಂಚೆಯಿಂದನೂ ಸಿನಿಮಾ ಅಂದರೆ ಭಾಳ ಇಷ್ಟ. ಇನ್ಫ್ಯಾಕ್ಟ್ ಅವರು ಫೈಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದರು, ಒಂದು ಕಡೆ ಆಡಿಷನ್ ಕೊಟ್ಟಿದ್ರು, ಆ್ಯಂಡ್ ಫೋಟೋ ಶೂಟ್ ಮಾಡಿದರು, ಸೀರಿಯಲಲ್ಲೂ ಮಾಡಿದ್ದಾರೆ ಅವರು. ಆ್ಯಂಡ್ ಅಂದರೆ ಇವಾಗ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಈ ಸಿನಿಮಾನ ಅವರು ತುಂಬ ಪ್ಯಾಷನ್ ಇಟ್ಕೊಂಡು ಮಾಡಿದ್ದಾರೆ. ಆ್ಯಂಡ್ ನೀವು ನೋಡಿದ್ರೆ ಟೀಮಲ್ಲಿ ಇಡೀ ತಂಡ, ಇನ್ಫ್ಯಾಕ್ಟ್ ಟೆಕ್ನಿಷಿಯನ್ಸ್ ಆಗಲಿ, ಡೈರೆಕ್ಟರ್ ಆಗಲಿ, ಸಿನಿಮಾಟೋಗ್ರಾಫರ್, ಮ್ಯೂಸಿಕ್ ಮಾಡಿದ ಪ್ರತಿಯೊಬ್ಬರು ಇಲ್ಲಿ ಸಿಕ್ಕಾಪಟ್ಟೆ ಪ್ಯಾಷನ್ ಕಾಣಿಸ್ತಿದೆ ನನಗೆ ಸಿನಿಮಾದಲ್ಲಿ.
ಏ ಅಣ್ಣ.
ಆ್ಯಂಡ್ ಶೋರೀಲ್ ಕೂಡ ತೋರಿಸಿದ್ರು, ತುಂಬ ಚೆನ್ನಾಗಿದೆ, ಸಖತ್ ನಗು ಬರುತ್ತೆ, ಖುಷಿ ಆಗುತ್ತೆ. ನಮ್ಮತನ, ನಮ್ಮ ಕಲ್ಚರ್ ಅನ್ನೋದು ಆ ಸಿನಿಮಾದಲ್ಲಿ ನಿಮಗೆ ಕಾಣಿಸುತ್ತೆ. ಆ್ಯಂಡ್ ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅವರು ರಾಕೇಶ್ ರಾಕೇಶ್ ಅಲ್ಲ, ಆ, ಸಖತ್ ಇಷ್ಟ ಇದೆ. ಯಾಕಂದರೆ ಸಿನಿಮಾಗೆ ಒಂದು ಲೈಫ್ ಕೊಟ್ಟಿದ್ದಾರೆ. ಆ್ಯಂಡ್ ಈವನ್ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ, ಆ, ಗುರುಪ್ರಸಾದ್ ಅವರು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮಾಂತೇಶ್ ಬಗ್ಗೆ ಹೇಳಲೇಬೇಕು. ಫ್ರೆಂಚ್ ಬಿರಿಯಾನಿ ಫಸ್ಟ್ ನೋಡಿದ್ದು. ಆ್ಯಂಡ್ ಇವ್ರನ್ನ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇವ್ರು ಬಂದ್ರೆ ನಗು ಬರುತ್ತೆ. ಇನ್ಫ್ಯಾಕ್ಟ್ ನಾನು ಅವಾಗಿಂದ ನೋ ಆ್ಯಕ್ಚುಲಿ ಇವಾಗಲೇ ನೀವು ಜಾಸ್ತಿ ನಗ್ತಾರೆ, ಅವಾಗಿಂದ ಸ್ವಲ್ಪ ಸೀರಿಯಸ್ ಆಗಿ ಹಿಂಗೆ ನಿಂತಿದ್ರಿ. ಅವ್ರು ಕೇಳ್ತಿದ್ರು, ಏನು ಅವ್ರು ಜಾಸ್ತಿ ನಗಲ್ವಂತ. ಅವ್ರು ನಗಲ್ಲ, ಅವ್ರು ಎಲ್ಲರೂ ಜಾಸ್ತಿ ನಗಿಸ್ತಾರೆ ಅಂತ ನಾನು ಅನ್ಕೊಂಡೆ. ಬಟ್ ಡೆಫಿನೆಟ್ಲಿ ಈ ಸಿನಿಮಾ ನೋಡೋಕೆ ನಾನು ಕಾಯ್ತಾ ಇದ್ದೀನಿ. ಆ್ಯಂಡ್ ಇಡೀ ಟೀಮ್ಗೆ ಆಲ್ the best. Heroine ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಆರ್ಟಿಸ್ಟ್ ನೀವು ನೋಡಿದ್ರು ಅವ್ರನ್ನ ಅವ್ರನ್ನ ನೋಡೋಕ್ಕಾದ್ರೂ ನಾವು ಸಿನಿಮಾಗೆ ಬರಬೇಕು. ಆ್ಯಂಡ್ ಕಾಮಿಡಿ ಸಿನಿಮಾ ಅಂತ ಇದ್ದಾಗ ಯಾವಾಗಲೂ ನಾವು ಒಟ್ಟಿಗೆ ಕೂತ್ಕೊಂಡು ನೋಡಿದಾಗ ಅದರ ಆಗೋ ಸಂತೋಷನೇ ಬೇರೆ. ಸೊ ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ನನ್ನ ನಂಬಿಕೆ. ಆ್ಯಂಡ್ ಬೆಸ್ಟ್ ವಿಶ್ ಇಡೀ ಟೀಮ್ಗೆ, all the best. Thank you.
Thank you sir.
ಈ ಒಂದು ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಅಪಿಯರೆನ್ಸ್ ಅಂತ ಅಂದ್ಕೊಂಡ್ರೆ ತಪ್ಪಾಗ್ಲಾರ್ದು. ಆ, ಶಿವರಾಮೇಗೌಡ ಸರ್ ಅಂಕಲ್ ಮತ್ತು ಬಾಲಸುಬ್ರಹ್ಮಣ್ಯ ಅಂಕಲ್, ನೀವು ಬರಲೇಬೇಕು ನನ್ನ ಜೊತೆ ಅಂತ ಕರ್ಕೊಂಡು ಬಂದು, ಆಮೇಲೆ ಬಂದ್ಮೇಲೆ ಗೊತ್ತಾಯಿತು ರಾಜೇಶ್ ಗೌಡ್ರ ಸಿನಿಮಾ ಇದು ಅಂತ. ನಾವು ಕಬಡ್ಡಿ ಲೀಗ್ ಮಾಡಿದ್ದಾಗ ಅವರು ಕೂಡ ಒಂದು ತಂಡನ ತಗೊಂಡಿದ್ರು. ಅಲ್ಲಿ ತುಂಬ ಎಷ್ಟೋ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ವಿ. ಆದರೆ ಸಿನಿಮಾ ಬಗ್ಗೆ ಮಾತ್ರ ಏನೂ ಹೇಳಿರ್ಲಿಲ್ವಲ್ಲ ಸರ್? ಸರ್ಪ್ರೈಸ್ ಆಗಿ ಇಟ್ಟಿದ್ರಾ? ಸರ್ಪ್ರೈಸ್ ಆಗಿ ಇಟ್ಟಿದ್ರು. ಅರಸಯ್ಯನ ಪ್ರೇಮ ಪ್ರಸಂಗ ಅನ್ನೋ ಒಂದು ಅದ್ಭುತವಾದ ಟೈಟಲ್ನ ಇಟ್ಕೊಂಡು, ಒಂದು ಹೊಸ ಟೀಮ್ನ ಕಟ್ಕೊಂಡು, ಹೊಸ ನೀವೊಂಥರ ಹೀರೋ ಆಗಿ ಈಗ ಹೊಸ ಪಾದಾರ್ಪಣೆ ನಮ್ಮ ಬೆಳ್ಳಿ ಪರದೆ ಮೇಲೆ. ಸೊ ಒಂದು ಒಳ್ಳೆ ಪ್ರಯತ್ನಕ್ಕೆ ಆ, ಎಲ್ಲ ನಮ್ಮ ಚ- ನಮ್ಮ ಟೀಮ್ ಯಾರಿದೀವಿ ಎಲ್ಲರೂ ಮತ್ತು ನಮ್ಮ ಪ್ರೇಕ್ಷಕ ವೃಂದದವರು ಎಲ್ಲರೂ ಕೂಡ ನಾವು ಇವರೊಟ್ಟಿಗಿದ್ದು ಈ ಥರ ಚಿತ್ರಗಳನ್ನ ಗೆಲ್ಲಿಸ್ಕೊಂಡ್ರೆ ಇನ್ನಷ್ಟು ಹೊಸ ಪ್ರೊಡ್ಯೂಸರ್ಸ್, ಹೊಸ ಡೈರೆಕ್ಟರ್ಸ್ಗೆ ನಾವು ಎನ್ಕರೇಜ್ ಮಾಡಿದಷ್ಟೇ ಖುಷಿ ಆಗುತ್ತೆ. ಆ, ಇದೇ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಅರಸಯ್ಯನ ಪ್ರೇಮ ಪ್ರಸಂಗ ಬರ್ತಾ ಇದೆ. ಈ ಪ್ರಸಂಗಗಳನ್ನೆಲ್ಲ ನೋಡುವಂಥ ನಮ್ಮ ಪ್ರೇಕ್ಷಕರು ನೋಡಿ ಹರಿಸಿ ಗೆಲ್ಲಿಸಿ.
All the very best to the entire team.
Thank you so much.
ಎಲ್ರಿಗೂ ನಮಸ್ಕಾರ. ಎಸ್ಪೆಷಲಿ ಎಲ್ಲ ಮೀಡಿಯಾ ಮಿತ್ರರಿಗೂ ನಮಸ್ಕಾರ. ಆ, ಈ ಫಂಕ್ಷನ್ಗೆ ಟ್ರೈಲರ್ ಲಾಂಚ್ ಮಾಡಿಕೊಟ್ಟ ಯುವರ ಸರ್ಗೆ, ನಾನು ಆ್ಯಕ್ಚುಲಿ ದೊಡ್ಡ ಮನೆಯಿಂದನೇ ಇದಾಗಬೇಕು ಅನ್ನೋದಿತ್ತು ನನಗೆ. ಈ ಸಿನಿಮಾದ ಟೈಟ್ಲು ರಾಘಣ್ಣ ಅವರು ನನಗೆ ಲಾಂಚ್ ಮಾಡಿಕೊಟ್ಟಿದ್ರು. ಈಗ ಟ್ರೈಲರ್ನ ಯುವ ಸರ್ ಲಾಂಚ್ ಮಾಡಿದ್ರು. ನನಗಂತೂ ತುಂಬ ಖುಷಿ ಇದೆ. ನಾವು ಕೋರ್ ಫ್ಯಾನ್ ಆಗಿ, ರಾಜವಂಶದ ಫ್ಯಾನ್ ಆಗಿ, ಆ, ಇದು ಇವ್ರ ಕಡೆಯಿಂದನೇ ಆಗಬೇಕು ಅನ್ನೋದು ನನ್ನ ತುಂಬ ದಿನಗಳ ಆಸೆ ಇತ್ತು. ಸೊ ಅದು ನನ್ನ ನೆರವೇರಿದೆ. I think ಇಲ್ಲೇ ನಾವು I think cinema ಗೆದ್ದಿದೆ ಅನ್ನೋದು ನನಗೆ ಇಲ್ಲೇ ಅನ್ನಿಸ್ತಾ ಇದೆ ಆ್ಯಕ್ಚುಲಾಗಿ. ಸೊ ನೈನ್ಟೀನ್ತು ನೈನ್ಟೀನ್ತು ಸೆಪ್ಟೆಂಬರು ಸಿನಿಮಾ ಎಲ್ಲ ನಿಮ್ಮ ಚಿತ್ರಮಂದಿರಗಳಲ್ಲಿ ಆ, ಬರ್ತಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನ ಹರಸಿ. ಆ, ಈ ಸಿನಿಮಾ ಗೆದ್ದರೆ ಇನ್ನೊಂದಷ್ಟು ಸಿನಿಮಾಗಳು ಮಾಡಬೇಕು ಅನ್ನೋದು ಇದೆ. ಎಸ್ಪೆಷಲಿ ನಾನು ನೆಕ್ಸ್ಟ್ ಪ್ರಾಬಬ್ಲಿ ಆದರೆ, ಸರ್ ಏನಾದರೂ ಪರ್ಮಿಷನ್ ಕೊಟ್ಟರೆ, ಪ್ರಾಬಬ್ಲಿ ಯುವ ಸರ್ಗೆ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ, ಯುವ ಸರ್ ಮತ್ತು ವಿನಯ್ ಸರ್ ಇಬ್ಬರು ಒಂದೊಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದೇವರ ಆ ಶಕ್ತಿ ಕೊಡಲಿ ಅಂತ ಹಂಗೆ ಕೇಳ್ಕೊತಾ ಇದ್ದೀನಿ. Thank you ಎಲ್ಲರೂ, ನಮಸ್ಕಾರ ಸರ್. ಮೇ ಬಿ ಇದನ್ನ ತಮಿಳ್ ವರ್ಷನ್ ಬಂದ್ಬಿಟ್ಟು ನಾವು ಶ್ರೀಲಂಕಾ ಮತ್ತು ಮಲೇಷಿಯಾ ಪ್ಲ್ಯಾನ್ ಮಾಡ್ತಾ ಇದೀವಿ sir. A B C talkies ಅನ್ನೋರು ನಮಗೆ ಒಂದಷ್ಟು ಮಾತುಕತೆ ನಡೀತಾ ಇದೆ. ಸೊ ಕನ್ನಡ ವರ್ಷನ್ ಅಲ್ಲಿ ತಮಿಳ್ ವರ್ಷನ್ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದರೆ, ಸೊ ಶ್ರೀಲಂಕಾ ಮತ್ತು ಮಲೇಷಿಯಾ ಟ್ರೈ ಮಾಡಬೇಕು ಅಂತ ಮಾತುಕತೆ ನಡೀತಾ ಇದೆ. ಮೇ ಬಿ ತಮಿಳ್ನಾಡಲ್ಲೂ ತಮಿಳ್ ವರ್ಷನ್ ಬಂದರೂ ಬರ್ಬೋದು ಸರ್. ಟೈಟಲ್ ಸೇಮ್ ಇರುತ್ತೆ, ಅದು ಅದೇ ವರ್ಡೇ ಬರುತ್ತೆ ಸರ್ ಆ್ಯಕ್ಚುಲಿ.
ಖ್ಯಾತ ನಿರ್ದೇಶಕರುಗಳು, ನಿರ್ಮಾಪಕರುಗಳಲ್ಲಿ ಬಂದು ನಮ್ಮ ಶುಭ ಹಾರೈಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. Thank you so much sir. Sir, ನಾನು ಲೂಸಿಯಾ ಪಾವನ್ ಸರ್ ಜೊತೆ ವರ್ಕ್ ಮಾಡಿದ್ದೆ. ಒಂದಷ್ಟು ಶಾರ್ಟ್ ಫಿಲ್ಮ್ಸ್ಗಳು ವರ್ಕ್ ಮಾಡಿದ್ದೆ. ಒಂದೆರಡು ಮೂರು ಸ ಐಡಿಯಾಗಿ ವರ್ಕ್ ಮಾಡಿದ್ದೀನಿ ಸರ್ ಸಿನಿಮಾಗಳಿಗೆ. ಸರ್, ಹಾಸ್ಯ ಸರ್, ಹಾಸ್ಯ. ಹಾಂ, entertainment sir, full entertainment cinema. ಹಾಂ.
ನಾಡಿನ ಚಿಕ್ಕಮಗಳೂರಿನವರು. ಸೊ I think ಇದು ನಿಮ್ಮ ಡೆಬ್ಯೂ ಸಿನಿಮಾ ಅಂತ ಅನ್ಸುತ್ತೆ. ಇದಕ್ಕಿಂತ ಹಿಂದೆ ಒಂದು ರಂಗಭೂಮಿ ಅಥವಾ ಕ್ಲಾಸಿಕಲ್ ಫಾರ್ಮ್ನ ಟಚ್ ಇದ್ರೆ ಅಭಿನಯ ಮಾಡೋದಕ್ಕೆ ಈಸಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಾಮಿಡಿ ಜಾನ್ರಾ ಇರೋದು, ಸೊ ಎಷ್ಟು ಈಸಿ ಅಥವಾ ಎಷ್ಟು ಡಿಫಿಕಲ್ಟ್, ಚಾಲೆಂಜಸ್ ಹೇಗಿತ್ತು?
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಆ, ನೀವೆಲ್ಲ ನಮ್ಮ ಜೊತೆ ಇವತ್ತು ಬಂದಿರೋದು ನಮಗೆ ಬಹಳ ಸಂತೋಷ ಇದೆ. ನಾನು ರಶ್ಮಿತಾ ಗೌಡ. ಅವ್ರು ಹೇಳಿದಾಗೆ ಮೂಲತಃ ನಂದು ಚಿಕ್ಕಮಗಳೂರು. ನಾನು ಭರತನಾಟ್ಯಂ ಆರ್ಟಿಸ್ಟ್. ಅದರ ನಂತರ ನನಗೆ ದೀಪು ಅವರು ಮಹಂತೇಶ್ ಅವ್ರ ಕಡೆಯಿಂದ ಪರಿಚಯ ಆದರು. ಸೊ ಒಂದು ರೋಲ್ ಈ ಥರ ಇದೆ ಅಂತ ಹೇಳಿದರು. ಅವ್ರು ಹೇಳೋ ಪ್ರಕಾರ ಹೌದು, ಕಾಮಿಡಿ ಜಾನ್ರ. ನನಗೆ ಮೊದಲು ನಾನು ದೀಪು ಅವ್ರಿಗೆ ಕೇಳಿದೆ ಅಷ್ಟು, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ನಮ್ಮ ಸಿನಿಮಾದಲ್ಲಿ, ನಾನು ಹೇಗೆ ಕಾಮಿಡಿ ಮಾಡ್ತೀನಿ, ನನ್ನ ಮೊದಲನೇ ಸಿನಿಮಾ ಇದು ಅಂತ. ಬಟ್ ದೀಪು ಅವ್ರ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಒಪ್ಕೊಂಡೆ.
ಎಲ್ಲರೂ ಹೇಳಿರೋ ಪ್ರಕಾರ ತುಂಬ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂಸ್ ಬಂದಿದೆ ನೋಡಿರೋರಿಂದ. ನೀವೆಲ್ಲ ನೋಡಿ ನಮ್ಮೆಲ್ಲ ಚಿತ್ರತಂಡದ ಎಲ್ಲರಿಗೂ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗಿ. ಹತ್ತೊಂಬತ್ತು ಸೆಪ್ಟೆಂಬರ್ ಅರಸಯ್ಯನ ಪ್ರೇಮ ಪ್ರಸಂಗ ಬರ್ತಾ ಇದೆ. ಆ, ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ, ಪ್ರೀತಿ ನಮ್ಮ ಎಲ್ಲ ಚಿತ್ರತಂಡದ ಪ್ರತಿಯೊಬ್ಬರಿಗೂ ಬೇಕು. ತುಂಬ ಧನ್ಯವಾದ.
Thank you so much. ಹಾಗೆ ಸುಜಿತ್ ಸರ್.
ಅರಸಯ್ಯನ ಪ್ರೇಮ ಪ್ರಸಂಗ ಆ, ನಮ್ಮ ರಾಜೇಶ್ ಸರ್ ತುಂಬ ಇಷ್ಟಪಟ್ಟು, ಅಂದರೆ ಒಂದು ಫ್ಯಾಷನ್ನಿಂದ ಈ ಸಿನಿಮಾನ ಮಾಡಿ, ಒಂದು ಏನಂತಾರೆ, ಈಗ ನಾನು ಪ್ರೊಡಕ್ಷನಲ್ಲಿದ್ದಾಗ ಅವರು ನಮ್ಮದು ಸಿ ಎ ಆಗಿ ಸುಮಾರು ನಂದು ಒಂದು ಐದಾರು ವರ್ಷದಿಂದ ನಮ್ಮ ಅಕೌಂಟ್ಸ್ ಆಗ್ಬೋದು, ಪ್ರತಿಯೊಂದು ಅವರೇ ಮ್ಯಾನೇಜ್ ಮಾಡ್ತಿರೋದು. ಇವತ್ತು ಎಮ್ ಎಮ್ ಬಿ ಲೆಗಸಿ ಆಗ್ಬೋದು, ಎಲ್ಲ ಪ್ರತಿಯೊಂದು ಅವರೇ ನೋಡ್ಕೊಳ್ಳೋದು. ಅಂಥ ಒಂದು ಇದು ಬಾಂಧವ್ಯ ನನಗೂ ಅವ್ರಿಗಿದೆ. ಬಟ್ ಇದ್ರೂ ಈ ಸಿನಿಮಾ ಒಂದು ಫ್ಯಾಷನ್ ಇಟ್ಕೊಂಡು ಒಂದು ಕಾಮಿಡಿ ಜಾನರಲ್ಲಿ ಈ ಸಿನಿಮಾನ ತರಬೇಕು ಅಂತೇಳಿ ತುಂಬ ಪ್ರಯತ್ನ ಪಟ್ಟು ಮಾಡಿದ್ದಾರೆ. ಮಾಂತೇಶ್ ಆಗ್ಬೋದು, ಮತ್ತು ರಶ್ಮಿತಾ ಅವರಾಗಿರ್ಬೋದು, ಮಿಕ್ಕಿದ ನಮ್ಮ ಡೈರೆಕ್ಟರ್ ದೀಪು ಅವರು ಹೊಸ ಪ್ರಯತ್ನ, ಫಸ್ಟ್ ಸಿನಿಮಾ ಆದರೂ ಒಂದು ಒಳ್ಳೆ ಕಾಮಿಡಿ ಜಾನರ್ನ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಬಟ್ ಅವರು ಮಾಡಿರೋಂಥ ಪ್ರಯತ್ನ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರ್ತಾಯಿದೆ. ಅರಸಯ್ಯನ ಅರಸಿ ಅಂತ ಕೇಳ್ಕೊತೀನಿ ಕನ್ನಡ ಜನತೆ ಹತ್ರ. ಯಾಕಂದರೆ ಇವಾಗ ಕಾಮಿಡಿ ಜಾನರ್ಗಳು ಚೆನ್ನಾಗಿ ವರ್ಕ್ ಆಗ್ತಿದೆ. ಅದೇ ಥರ ಈ ಸಿನಿಮಾನು ವರ್ಕ್ ಆಗಲಿ ಅಂತ ಒಂದು ಆಶಿಸ್ತಾ ಇದ್ದೀನಿ. Thank you Rajesh sir, all the best, ಒಳ್ಳೇದಾಗಲಿ. ಈ ಸಿನಿಮಾದಲ್ಲಿ ನಿಮಗೂ ಒಂದು ನೂರು ಕೋಟಿ ಕ್ಲಬ್ ಸೇರ್ರಿ ಅಂತ ಕೇಳ್ಕೊತೀನಿ. ಇದೆ ಇವತ್ತು ಹನ್ನೊಂದಿತ್ತು ಕಾಲ. ಆಲ್ the best Suresh ಅಣ್ಣ, ಒಳ್ಳೆ ರಿಪೋರ್ಟು ಬಂದಿದೆ, ಒಳ್ಳೇದಾಗಬೇಕು. ನೀವು ನೀವು ಒಂದು ಕ್ಲಬ್ ಸೇರ್ಕೋಬೇಕು.
ಕಿಂಗ್ ಕ್ಲಬ್. ಎಲ್ರಿಗೂ ನಮಸ್ತೆ. ನಮ್ಮ ಸ್ನೇಹಿತರು ರಾಜೇಶ್ ಸರು ಅಂದರೆ ಎಲ್ಲ ತೇಜು ಮಸಾಲ ಹೇಳಿದ್ರು, ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಹೋಗಿ ಡಿಸ್ಕಸ್ ಮಾಡಿ ಹೇಳಿದ್ದಾರೆ ಮುಂಚೆನೆ. ನಮಗೆ ಸಿನಿಮಾ ಎಲ್ಲ ಆದಮೇಲೆ ಹೇಳಿದ್ದಾರೆ ನಾನು ಸಿನಿಮಾ ಮಾಡಿದ್ದೀನಿ ಅಂತ. ನೋಡಿ ಹೆಂಗಿದೆ ಕಾಕತಾಳೀಯ ಅಂದರೆ ಇದೆ. ನಮಗೆ ಸಿನಿಮಾ ಮುಗಿಸ್ಕೊಂಡು ಬಂದರು ನಮ್ಮ ಹತ್ರ, ಸರ್ ನಮ್ಮ ಸಿನಿಮಾ ಒಂದು ಮುಗ ನಮ್ಮದೊಂದು ಸಿನಿಮಾ ಮುಗ್ದೈತಿ ಅಂತ ಬಂದು ಹೇಳಿದ್ರು. Thank you Rajesh sir ಅಂತ ಹೇಳಿದೆ. ಹಾಗೆ ನೋಡಿದೆ, ಟ್ರೈಲರ್ ತುಂಬ ಚೆನ್ನಾಗಿದೆ, ಒಳ್ಳೆ ಕಾಮಿಡಿಯಾಗಿ ಸೂಪರಾಗಿದೆ. ಆ, ಹಾಡು ಹಾಡುಗಳೊಂದು ಎರಡು ಎರಡು ಸೂಪರ್ ಚೆನ್ನಾಗಿ ಬಂದಿದೆ. Rajesh sir, thank you, thank you so much. ಇದೇ ಹತ್ತೊಂಬತ್ತನೇ ತಾರೀಕು ಆ, ಇದೇ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ ರಾಜೇಶ್ ಸರ್ಗೆ ಒಳ್ಳೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರಾಜೇಶ್ ಸರ್, ನಂದು ಸು ಖಂಡಿತ ನಾನು ಸುಧಾ ನಿಮ್ಗೆ ಸಪೋರ್ಟಾಗಿ ನಿಂತ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ತಿಳಿದಿರೋ ಹಾಗೆ ವೇದಿಕೆಯಲ್ಲಿರುವ ಎಲ್ಲರೂ ಕೂಡ ಇದಕ್ಕೆ ಒಂದೊಂದು ಪಿಲ್ಲರ್ಗಳಾಗಿ ಕೆಲಸವನ್ನ ನಿರ್ವಹಿಸಿರ್ತಾರೆ. ಅದರ ಮೂಲಕವಾಗಿ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಚಿತ್ರಮಂದಿರಕ್ಕೆ ತಾವೆಲ್ಲರೂ ಕೂಡ ಬಂದು ವೀಕ್ಷಿಸಬೇಕಾಗಿ ಕೇಳ್ಕೊಳ್ತಾ, ಈ ಸಿನಿಮಾವನ್ನ ಕನ್ನಡ ಸಿನಿ ಪ್ರೇಕ್ಷಕರಿಗೆ ತಲುಪಿಸಬೇಕಾಗಿ ಕೇಳ್ಕೊಳ್ತಿದ್ವಿ. Thank you so much, sir.
ಯಾರದು ಓಡಾಡೋದು? ಓಡಾಡ್ತಾರಪ್ಪಾಜಿ, ಹೇಳಕ್ಕಾಗಲ್ವಪ್ಪಾಜಿ. ಹಾಂ.